ಅನ್ಯಾಯದ ವಿರುದ್ಧದ ಪ್ರಬಲ ಧ್ವನಿ, ಸಾಮಾಜಿಕವಾಗಿ ತಮ್ಮನ್ನು ಸಕ್ರಿಯವಾಗಿ ತೊಡಗಿಸಿಕೊಂಡು ಸಮಾಜಕ್ಕಾಗಿ ಕೆಲಸ ಮಾಡುವ ನಿಟ್ಟಿನಲ್ಲಿ ತಮ್ಮದೇ ಆದಂತಹ ಹೋರಾಟಗಳ ಹಾದಿಯಲ್ಲಿ ಮುಂಚೂಣಿಯಲ್ಲಿರುವಂತಹ ಅಬ್ದುಲ್ ಮಜೀದ್ ಕೊಡ್ಲಿಪೇಟೆ ರಾಜಕೀಯ ಮುಖಂಡರು ಈಗ ನಿಮ್ಮ ಮುಂದೆ.
ಆ ಸೃಷ್ಟಿಕರ್ತನ ದಯೆ ಮತ್ತು ಶಾಂತಿ ಎಲ್ಲರ ಮೇಲಿರಲಿ ಅಂತ ಪ್ರಾರ್ಥನೆ ಮಾಡ್ತಾ, ಮುಹಿಯುದ್ದೀನ್ ಜುಮಾ ಮಸ್ಜಿದ್ ಮತ್ತು ಹಿದಾಯ ಯೂತ್ ಕಮಿಟಿ ಹೊಸೂರು ಇವರು ಆಯೋಜಿಸಿರುವಂತಹ ಸೌಹಾರ್ದ ಸಂಗಮದ ಈ ಒಂದು ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಹೊಸೂರು ಮಸೀದಿಯ ಖತೀಬರು, ಕನ್ನಡ ಸಾಹಿತ್ಯ ಪರಿಷತ್ನ ನಿರ್ದೇಶಕರು ಆದಂತಹ ಶಾಫಿ ಸಾದಿ ಅವರೇ, ಈ ಸಭೆಯಲ್ಲಿ ಉದ್ಘಾಟನೆಯನ್ನು ನೆರವೇರಿಸಿದಂತಹ ಶ್ರೀ ಶ್ರೀ ಮಹಾಂತ ಶಿವಲಿಂಗ ಸ್ವಾಮೀಜಿಯವರೇ, ಅದೇ ರೀತಿ ಈ ಒಂದು ಸಮಾರಂಭದ ಮುಖ್ಯ ಭಾಷಣದಲ್ಲಿರುವ ಮಾಡಲಿರುವಂತಹ ನನ್ನ ಆತ್ಮೀಯರು ಆದಂತಹ ಡಾಕ್ಟರ್ ಅಬ್ದುಲ್ ರಶೀದ್ ಜೈನಿ ಕಾಮಿಲ್ ಸಕಾಫಿ ಕಕ್ಕಿಂಜೆ ಅವರೇ, ಶ್ರೀ ರೆವರೆಂಡ್ ಫಾದರ್ ಕ್ರಿಸ್ಟೋಫರ್ ಸಗಾಯರಾಜ್ರವರೇ, ಹಾಗೂ ನನ್ನ ಆತ್ಮೀಯರಾದಂತಹ ಸೋಮಾರ್ಪೇಟೆ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂತಹ ಆದಂರವರೇ, ಅದೇ ರೀತಿ ಇನ್ನೊಬ್ಬರು ಆತ್ಮೀಯರು ಆದಂತಹ ಹಿರಿಯ ಮುಖಂಡರಾದಂತಹ ಯಾಕೂಬ್ ಬಜೆಗುಂಡಿರವರೇ, ಹಾಗೂ ವೇದಿಕೆಯ ಮೇಲಿರುವಂತಹ ಎಲ್ಲ ಗಣ್ಯ ಗಣ್ಯರೇ ಮತ್ತು ನನ್ನ ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ಗಣ್ಯರೇ, ಮತ್ತು ವಿಶೇಷವಾಗಿ ಇವತ್ತು ಹಲವಾರು ಯೋಧರನ್ನ ಇವತ್ತು ಸನ್ಮಾನ ಸನ್ಮಾನಿತರಾಗಿ ಮಾಡಲಿದ್ದೀರಿ. ಪ್ರದೀಪ್ ಕೌಕೋಡಿ, ದಿಲೀಪ್ ಕುಮಾರ್, ಕುಮಾರ್ ಕೌಕೋಡಿ, ರವಿ ಪೂಜಾರಿ ಹೊಸಕೋಟೆ, ಹನೀಫ್ ಶನಿವಾರ ಸಂತೆ, ಗಿರೀಶ್ ಕೌಕೋಡಿ ಇವರೆಲ್ಲರೂ ಕೂಡ ಆ ಯೋಧರು, ಈ ದೇಶಕ್ಕಾಗಿ ತ್ಯಾಗ ಮಾಡುವಂತಹ ಯೋಧರಿಗೆ ಸನ್ಮಾನಿತ ಅವರು ಅವರೆಲ್ಲರೂ ಕೂಡ ಇವತ್ತು ಸನ್ಮಾನಿತರಾಗಲಿದ್ದಾರೆ. ಬಹಳ ವಿಶೇಷವಾದಂತಹ ಒಂದು ಕಾರ್ಯಕ್ರಮ ಇದಾಗಿದೆ. ಮೊಟ್ಟ ಮೊದಲಿಗೆ ನಾನು ನಮ್ಮ ಬಹುಮಾನ್ಯ ಶಾಫಿ ಸಾದಿ ಉಸ್ತಾದ್ ಮತ್ತು ಹಿದಾಯ ಯೂತ್ ಕಮಿಟಿ ಹೊಸೂರು ಇವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇಂಥ ಒಂದು ಸಣ್ಣ ಊರಿನಲ್ಲೂ ಕೂಡ ಇಂತಹ ಒಂದು ಕಾರ್ಯಕ್ರಮವನ್ನು ನೀವು ಆಯೋಜಿಸಿದ್ದೀರಿ. ಇನ್ನು ಹೆಚ್ಚು ಮಾತನಾಡದೆ, ಯಾಕಂದ್ರೆ ಸ್ವಾಮೀಜಿಗಳು ಬಹಳಷ್ಟು ನಮಗೆ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಮಿತ್ರರಾದಂಥ ನಿಕೇತ್ ರಾಜ್ ಮೌರ್ಯರವರು ಕೂಡ ಬಹಳ ಅತ್ಯುತ್ತಮವಾಗಿ ಮಾತನಾಡಿದ್ದಾರೆ. ನಿಮ್ಮನ್ನ ಪರಿಚಯ ಮಾಡಿಕೊಳ್ಬೇಕು ಅನ್ನುವಂಥ ಕಾರಣಕ್ಕೆ ಕೆಲವು ಮಾತ್ರ ವಿಚಾರಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಸೌಹಾರ್ದ ಪರಂಪರೆ ಅನ್ನುವಂಥದ್ದು, ಸೌಹಾರ್ದತೆ ಅನ್ನುವಂಥದ್ದು ಎಲ್ಲಾ ಧರ್ಮಗಳು ಕಲಿಸ್ತದೆ. ಎಲ್ಲ ಎಲ್ಲ ಧರ್ಮಗಳು ಕೂಡ ಪರಸ್ಪರ ನೀವು ದ್ವೇಷ ಮಾಡಿ ಅನ್ನುವಂಥದ್ದು ಯಾವ ಧರ್ಮವೂ ಕೂಡ ಹೇಳುವುದಿಲ್ಲ. ಪರಸ್ಪರ ಮಾನವೀಯತೆಯಿಂದ ವರ್ತಿಸಿ, ಪರಸ್ಪರ ನೀವು ಎಲ್ರಿಗೂ ಸಹಕಾರ ಮಾಡಿ, ಇದನ್ನೇ ಎಲ್ಲಾ ಧರ್ಮಗಳು ಹೇಳಿರುವಂಥದ್ದು. ಬಸವಣ್ಣನವರು ಇವನಾರವ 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 ಎಂದೆನಿಸಿದರಯ್ಯ, ಇವ ನನ್ನವ ಇವ ನವನವ ನನ್ನವ ಅಂದೆನಿಸಯ್ಯ ಅಂತ ಹೇಳಿ ಕೂಡಲ ಸಂಗಮ ದೇವ ಅಂತ ಹೇಳಿದ್ರು. ಇವನ ಇವನಾರವ ಅಂತ ಕೇಳ್ಬೇಡಿ, ನನ್ನವ ಅಂತ ತಿಳ್ಕೊಳ್ಳಿ ಅಂತ. ಅಂತಹ ಅದ್ಭುತವಾದಂತಹ ಸಂದೇಶ ಈ ದೇಶದ ಧರ್ಮಗಳು ಮತ್ತು ದಾರ್ಶನಿಕರು ನೀಡಿದ್ದಾರೆ. ಇನ್ನು ಪ್ರವಾದಿಯವರು ಅವ್ರು ಹೇಳಿದಂತ ಮಾತೇನು ಅಂತ ಹೇಳಿದ್ರೆ, ನಿನ್ನ ನೆರೆಮನೆಯವನು ಹಸಿದಿರುವಾಗ ನೀನೇನಾದರೂ ಹೊಟ್ಟೆ ತುಂಬ ಊಟ ಮಾಡಿದ್ರೆ ನನ್ನವನಲ್ಲ ಅಂತ ಹೇಳಿದ್ರು. ಅಂದ್ರೆ ನಿನ್ನ ನೆರೆಮನೆಯವನು ಹಸಿದಿರ್ಬೇಕಾದ್ರೆ ನೀನು ಹೊಟ್ಟೆ ತುಂಬ ಊಟ ಮಾಡಿದ್ರೆ ನೀನು ನನ್ನವನಲ್ಲ. ಅಲ್ಲಿ ನೆರೆಮನೆಯವನು ಅಂತ ಹೇಳಿದಂತ ಸಂದರ್ಭದಲ್ಲಿ ನೆರೆಮನೆಯವ ಮುಸಲ್ಮಾನ ಅಂತ ಹೇಳಲಿಲ್ಲ. ನೆರೆಮನೆಯ ಅನ್ನುವಂಥದ್ದು ಎಲ್ರು, ಯಾರೇ ನೆರೆಮನೆಯವನಿರ್ಲಿ. ಇಂತಹ ಸಂದೇಶವನ್ನ ಕೊಟ್ಟರು, ಮಾನವೀಯ ಸಂದೇಶವನ್ನ ಕೊಟ್ಟರು. ಅಂದ್ರೆ ಒಂದು ಧರ್ಮಗಳು ಮಾನವೀಯ ಸಂದೇಶವನ್ನ ನೀಡಿದೆ, ಸೌಹಾರ್ದದ ಸಂದೇಶವನ್ನ ನೀಡಿದೆ. ಇನ್ನೊಂದು ಈ ದೇಶದಲ್ಲಿ ಹುಟ್ಟಿದ ಭಾರತ ಅನ್ನುವಂಥದ್ದು ಅದು ಸೌಹಾರ್ದ ಪರಂಪರೆಯ ನೆಲವೀಡು. ಬಹಳ ಹಿಂದಿನಿಂದನೇ ಆ ಸೌಹಾರ್ದ ಪರಂಪರೆಯನ್ನ ನಮಗೆ ಕಲಿಸಿಕೊಟ್ಟವರು ಶಿವಾಜಿ ಮಹಾರಾಜರು. ಶಿವಾಜಿ ಮಹಾರಾಜರ ಸೈನ್ಯದಲ್ಲಿ ಬಹಳ ಮುಖ್ಯ ಹುದ್ದೆಯನ್ನ ನಿರ್ವಹಿಸಿದವರು ಎಲ್ಲರೂ ಕೂಡ ಮುಸಲ್ಮಾನರು. ಅಂತಹ ಬಹಳ ಮುಖ್ಯವಾದಂತಹ ಏನು ಪದಗಳು ಪದಾಧಿಕಾರಿಗಳು ಇದ್ರು, ಅವರೆಲ್ಲರೂ ಕೂಡ ಮುಸಲ್ಮಾನರಾಗಿದ್ರು. ಅದೇ ರೀತಿ ಶಹೀದ ಮೇಲೆ ಟಿಪ್ಪು ಸುಲ್ತಾನ್ರವರು, ಟಿಪ್ಪು ಸುಲ್ತಾನ್ರವರ ಪ್ರಧಾನಮಂತ್ರಿ ಪೂರ್ಣಯ್ಯವರಾಗಿದ್ರು. ಅದೇ ರೀತಿ ಹಣಕಾಸು ಮಂತ್ರಿ ಶಾಮರಾವ್ ಇರ್ಬೋದು, ಕೃಷ್ಣರಾವ್ ಇರ್ಬೋದು, ಇವರೆಲ್ಲರೂ ಕೂಡ ಮುಖ್ಯ ಪದಾಧಿಕಾರಿಗಳು ಹಿಂದೂ ಧರ್ಮೀಯರಾಗಿದ್ರು. ಈ ರೀತಿ ಅದೇ ರೀತಿ ನೀವು ನೋಡಿದ್ರೆ ಮೈಸೂರಿನ ನಾಲ್ವಡಿ ಕೃಷ್ಣರಾಜ ಒಡೆಯರ್, ನಾಲ್ವಡಿ ಕೃಷ್ಣರಾಜ ಒಡೆಯವರ ಆಡಳಿತಕಾರರಲ್ಲಿ ಪ್ರಧಾನಮಂತ್ರಿ ಆಗಿದ್ದವರು ಮಿರ್ಜಾ ಇಸ್ಮಾಯಿಲ್ ರವರು ಮುಖ್ಯ ಮಂತ್ರಿ ಆಗಿದ್ದವರು. ನಿಮಗೆ ಗೊತ್ತಿರಬೇಕು, ಒಂದು ದಸರಾ ಸಂದರ್ಭದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಪ್ರಧಾನಮಂತ್ರಿಗಳಾದಂತಹ ಮಿರ್ಜಾ ಇಸ್ಮಾಯಿಲ್ ರವರನ್ನು ಅಂಬಾರಿಯ ಮೇಲೆ, ಆನೆ ಮೇಲೆ ಇವರು ಕೂತಾಗ ಅವರನ್ನ ಆನೆ ಮೇಲೆ ಕೂತರು, ಕೂರಿಸಿ ಮೆರವಣಿಗೆಯನ್ನ ಮಾಡಿದ್ರು. ಅಂದ್ರೆ ಒಬ್ಬ ಪ್ರಧಾನಮಂತ್ರಿಯನ್ನ ದಸರಾದಂತಹ ಒಂದು ಮೆರವಣಿಗೆಯಲ್ಲಿ ಅಂಬಾರಿಯಲ್ಲಿ ಕೂರಿಸಿಕೊಂಡು ಅವರು ಮೆರವಣಿಗೆಯ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕರ್ಕೊಂಡು ಹೋದ್ರು ಅಂತಂದ್ರೆ ಅದು ಏನು ನಮಗೆ ಸಂದೇಶ ಕೊಡ್ತದೆ ಅಂತ ಹೇಳಿದ್ರೆ ಒಂದು ಸೌಹಾರ್ದ ಪರಂಪರೆಯ ಒಂದು ಸಂದೇಶವನ್ನ ಕೊಡ್ತದೆ. ಇವತ್ತು ಸಾಕಷ್ಟು ಕಾಫಿ ಬೆಳೆಗಾರರು ಇಲ್ಲಿದ್ದೀರಿ. ನಾನು ಕೂಡ ಒಂದು ಸಣ್ಣ ಕಾಫಿ ಬೆಳೆಗಾರ.
ನಾವೀಗ ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಇತಿಹಾಸವನ್ನ ತಿಳಿಯದವ ಇತಿಹಾಸವನ್ನ ನಿರ್ಮಿಸಲಾರ ಅಂತ ಹೇಳಿ. ಈ ಕಾಫಿ ಇವತ್ತು ನಾವು ಕೊಡಗಿನ ಕಾಫಿ ಅಥವಾ ಚಿಕ್ಕಮಗಳೂರಿನ ಕಾಫಿ ಅಥವಾ ಹಾಸನದ ಕಾಫಿ ಅಂದ್ರೆ ಈ ಭಾಗದ ಬೆಳೆಗಾರರು, ಮಲೆನಾಡ ಬೆಳೆಗಾರರ ಆರ್ಥಿಕವಾದಂತ ಬೆನ್ನೆಲುಬು. ನಾವು ಬದುಕ್ತಾ ಇರೋದೇ ಈ ಕಾಫಿಯಿಂದ. ಈ ಕಾಫಿಯನ್ನ ಈ ದೇಶಕ್ಕೆ ಯಾರು ಪರಿಚಯ ಮಾಡಿದ್ರು? ಈ ಕಾಫಿ ಭಾರತಕ್ಕೆ ತಂದದ್ದು ಯಾರು? ಸೂಫಿ ಸಂತ ಬಾಬಾ ಬುಡನ್ ಯಮನ್ನಿಂದ ಏಳು ಬೀಜಗಳನ್ನ ತರ್ತಾರೆ. ಚಿಕ್ಕಮಗಳೂರಿನ ಆ ಒಂದು ಪರ್ವತ ಪ್ರದೇಶದಲ್ಲಿ ಆ ಏಳು ಬೀಜಗಳನ್ನ ಬೀಜ ಹಾಕಿ ಅಲ್ಲಿಂದ ಪ್ರಾರಂಭ ಆಗಿರ್ತದೆ. ಇವತ್ತು ನಾವು ಕಾಫಿ ಪ್ಲಾಂಟರ್, ಕಾಫಿ ಬೆಳೆಗಾರರು ಅಂತೇಳಿ ಹೆಸರಾಕೊಂಡು ನಮಗೆ ಏನು ಇವತ್ತು ಗೌರವ ಇದೆ ಅಥವಾ ನಮ್ಮ ಬದುಕು ಆರ್ಥಿಕವಾದಂತಹ ಬದುಕಿದೆ, ಅದು ಕೊಟ್ಟದ್ದು ಸೂಫಿ ಸಂತ ಬಾಬಾ ಬುಡನ್. ಇವತ್ತು ರೇಷ್ಮೆ ಈ ನಾಡಿನಲ್ಲಿ ಕರ್ನಾಟಕದಲ್ಲಿ ತೀವ್ರ ಬರಗಾಲ ಬಂತು, ರೈತರು ಕಂಗಾಲಾದ್ರು. ರೈತರು ಕಂಗಾಲಾದಂತ ಸಂದರ್ಭದಲ್ಲಿ ಏನ್ ಮಾಡೋದಪ್ಪ, ಬರಗಾಲದಲ್ಲಿ ಬೆಳೆಯುವ ಅಥವಾ ಕಡಿಮೆ ಬೆಳೆಯಲ್ಲಿ ಕಡಿಮೆ ಮಳೆಯಲ್ಲಿ ಬೆಳೆಯುವ ಒಂದು ಬೆಳೆ ಯಾವುದು ಅಂತೇಳಿ ಸಂಶೋಧನೆ ಮಾಡಿದಂತಹ ಟಿಪ್ಪು ಸುಲ್ತಾನ್ ರವರು ಆ ಕಾಲದಲ್ಲಿ ವಿದೇಶದಿಂದ, ಚೈನಾದಿಂದ ರೇಷ್ಮೆಯನ್ನ ಇಲ್ಲಿ ತಂದು ರೇಷ್ಮೆಯನ್ನು ಇವತ್ತು ಪರಿಚಯ ಮಾಡಿದ್ರು. ರೇಷ್ಮೆ ಬೆಳೆಯನ್ನ ಈ ನಾಡಿಗೆ ಕೊಟ್ಟದ್ದು ಟಿಪ್ಪು ಸುಲ್ತಾನ್. ಇವತ್ತು ಮೈಸೂರು, ಹಾಸನ, ಅದೇ ರೀತಿ ಕೋಲಾರ, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ ಆ ಒಂದು ಬಯಲು ಪ್ರದೇಶ ಏನಿದೆ, ಆ ಪ್ರದೇಶದಲ್ಲಿ ಇವತ್ತು ರೇಷ್ಮೆ ಬೆಳೆಯಿಂದ ಆರ್ಥಿಕವಾಗಿ ಸಬಲರಾಗಿರಿ ಅಥವಾ ಆರ್ಥಿಕ ಅದಕ್ಕೆ ಡಿಪೆಂಡ್ ಆಗಿರುವಂತಹ ಸಾಕಷ್ಟು ಜನರು. ಟಿಪ್ಪು ಸುಲ್ತಾನ್ ರೇಷ್ಮೆಯನ್ನ ಪರಿಚಯ ಮಾಡಿದಾಗ ಇದು ಮುಸಲ್ಮಾನರಿಗೆ ಅಂತೇಳಿ ಪರಿಚಯ ಮಾಡಲಿಲ್ಲ. ಸೂಫೀಸ್ ಅಂತ ಬಾಬಾ ಬುಡನ್ ಅವರು ಕಾಫಿಯನ್ನು ತಂದಾಗ ಇದು ಮುಸಲ್ಮಾನರಿಗೆ ಅಂತ, ಎಲ್ಲ ಜನರಿಗೆ, ಸಮಾಜದ ಎಲ್ಲ ಜನರಿಗೆ ಕೂಡ ಅನುಕೂಲ ಮಾಡುವಂತ, ಆರ್ಥಿಕವಾಗಿ ಸಬಲ ಮಾಡುವಂತ ಒಂದು ಕೆಲಸವನ್ನ ಆ ಸಂದರ್ಭದಲ್ಲಿ ಮಾಡಿದ್ರು. ಅಂದ್ರೆ ನಾನು ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಬಸವಣ್ಣನವರಿರ್ಬೋದು, ಅದೇ ರೀತಿ ಎಲ್ಲ ದಾರ್ಶನಿಕರು ಇರ್ಬೋದು, ಈ ನಾಡಿಗೆ ಕಲಿಸಿದ್ದೇ ಸೌಹಾರ್ದವನ್ನ, ಸೌಹಾರ್ದ ಪರಸ್ಪರ ಪರಂಪರೆಯನ್ನ, ಪರಸ್ಪರ ಗೌರವಿಸುವುದನ್ನ. ಈಗ ನಾವು ಮಾಡ್ಬೇಕಾಗಿರೋ ಕೆಲಸ ಏನು? ನಾವು ಮಾಡ್ಬೇಕಾಗಿರುವಂತ ಕೆಲಸ ಒಂದು, ನನ್ನ ಧರ್ಮವನ್ನ ನಾನು ಪಾಲನೆ ಮಾಡೋದ್ರೊಂದಿಗೆ ಇತರ ಧರ್ಮವನ್ನ ಗೌರವಿಸುವುದು, ಇದು ಬಹಳ ಮುಖ್ಯ. ನೀನು ಧಾರ್ಮಿಕವಾಗಿರು, ನಿನ್ನ ಧರ್ಮದಲ್ಲಿ ನೀನು ಇರು, ನಿನ್ನ ಧರ್ಮದ ಎಲ್ಲಾ ಧಾರ್ಮಿಕ ಪಾಲನೆಗಳನ್ನ ನಿನ್ನ ಮಸೀದಿಯೊಳಗೋ ನಿನ್ನ ಮನೆಯೊಳಗೋ ನೀನು ಪಾಲಿಸ್ಕೋ.
ಅಥವಾ ದೇವಸ್ಥಾನದಲ್ಲಿ ಪಾಲಿಸ್ಕೋ, ಅಥವಾ ಚರ್ಚಿನಲ್ಲಿ ಪಾಲಿಸ್ಕೋ. ನೀನು ಅಧಾರ್ಮಿಕವಾಗಿರುವಂತ ಯಾರು ಹೇಳೋದಿಲ್ಲ, ನಿನ್ನ ಧರ್ಮದ ಅಡಿಯಲ್ಲಿಯೇ ನೀನಿರು. ಆದ್ರೆ ನಿನ್ನ ಧರ್ಮದ ಆಚರಣೆಯೊಂದಿಗೆ ಇತರ ಧರ್ಮವನ್ನ, ಇತರ ಧರ್ಮದ ಜನರನ್ನ ಗೌರವಿಸುವುದು ಬಹಳ ಮುಖ್ಯ. ಅದೇ ಧರ್ಮ. ಯಾಕಂದ್ರೆ ಯಾವ ಧರ್ಮವೂ ಕೂಡ ಇತರರನ್ನ ದ್ವೇಷಿಸುವಂತ ಹೇಳುವುದಿಲ್ಲ. ಅದು ಈಗಾಗಲೇ ನಿಕೇತ್ ರಾಜ್ ಮೌರ್ಯ ಅವರು ಹೇಳಿದ ಸಂದರ್ಭದಲ್ಲಿ ಯಾಕೆ ಇದು ಬಂತು, ನಮ್ಮ ಸೌಹಾರ್ದತೆಯನ್ನ ಕೆಟ್ಟಿದ್ದೆಲ್ಲಿ, ಇದು ಬಹಳ ಮುಖ್ಯವಾಗ್ತದೆ. ಇದನ್ನ ಮಾತು ಮಾತ್ರ ಹೇಳಿ ನಾನು ಮಾತು ಮುಗಿಸ್ತೇನೆ. ನೂರೈವತ್ತು ವರ್ಷಗಳ ಕಾಲ ಆಡಳಿತ ಮಾಡಿದ ಬ್ರಿಟಿಷರು ಈ ದೇಶದ ಸ್ವಾತಂತ್ರ್ಯದ ಒಂದು ಕಿಡಿ ಪ್ರಾರಂಭ ಆಯಿತು. ಹೇಗಾದ್ರೂ ಮಾಡಿ ಬ್ರಿಟಿಷರಿಂದ ಈ ದೇಶವನ್ನ ವಿಮೋಚನೆಗೊಳಿಸಬೇಕು ಅಂತ ಹೇಳಿ ಸ್ವಾತಂತ್ರ್ಯ ಸಂಗ್ರಾಮದ ಒಂದು ಕಿಡಿ ಆರಂಭ ಆಯಿತು. ಆ ಸಂದರ್ಭದಲ್ಲಿ ಈ ದೇಶವಾಸಿಗಳು ಎಲ್ಲರೂ ಒಗ್ಗಟ್ಟಾಗಿದ್ರು. ಅದು ಮುಸ್ಲಿಮರಲ್ಲಿ, ಹಿಂದೂಗಳಿರಲಿ, ದಲಿತರು ಎಲ್ಲರೂ ಕೂಡ ಒಂದಾಗಿ ಈ ದೇಶದವನ್ನ ಸ್ವಾತಂತ್ರ್ಯಗೊಳಿಸಬೇಕು, ಬ್ರಿಟಿಷರಿಂದ ವಿಮುಕ್ತಿಗೊಳಿಸಬೇಕು ಅಂತ ಒಂದು ಪಣವನ್ನ ತೊಟ್ಟು ಹೋರಾಟ ಮಾಡಿದ ಸಂದರ್ಭದಲ್ಲಿ ಬ್ರಿಟಿಷರು ಒಂದು ಯೋಚನೆ ಮಾಡಿದ್ರು, ಈ ದೇಶವನ್ನ ನಾವು ಮತ್ತೆ ಆಳ್ಬೇಕಾದ್ರೆ, ನಮ್ಮ ಆಳ್ವಿಕೆ ಮುಂದುವರಿಬೇಕಾದ್ರೆ ಇವರಲ್ಲಿ ಒಡಕನ್ನುಂಟು ಮಾಡಬೇಕು, ಪರಸ್ಪರ ಭೇದ ಭಾವವನ್ನು ಇಲ್ಲಿ ಬಿತ್ತಬೇಕು ಅನ್ನುವಂತಹ ಒಂದು ವಸಾಹತುಶಾಹಿ ರಾಜಕೀಯ ಅಧಿಕಾರಕ್ಕೋಸ್ಕರ ಅಧಿಕಾರಕ್ಕೋಸ್ಕರ ಇಲ್ಲಿ ಏನ್ ಮಾಡಿದ್ರು ಅಂತ ಹೇಳಿದ್ರೆ ಪರಸ್ಪರ ಧರ್ಮ ಧರ್ಮದ ನಡುವೆ ದ್ವೇಷವನ್ನ, ದ್ವೇಷದ ಬೀಜವನ್ನ ಅವ್ರು ಬಿತ್ತಿದ್ರು ಬ್ರಿಟಿಷರು. ಅದರಿಂದ ಇಲ್ಲಿ ಕೋಮುಗಲಭೆಗಳು ಅಂದ್ರೆ ವಿದ್ವೇಷ ಪ್ರಾರಂಭ ಆಯ್ತು. ಅಂದ್ರೆ ನಮ್ಮ ನಡುವೆ ಹೊಡೆದಾಟ ಮಾಡಿ ಲಾಭ ಪಡಿಬೇಕು, ಅದೇ ಉದ್ದೇಶ ಕೂಡ ರಾಜಕೀಯ ಉದ್ದೇಶಗಳಿಗಾಗಿರ್ತದೆ. ಇವತ್ತು ನಮ್ಮ ನಡುವೆ ದ್ವೇಷವನ್ನು ಬಿತ್ತುವುದು. ಯಾವುದೇ ಒಂದು ಸಮುದಾಯವನ್ನ ನಾವು ಹಿಂದುಳಿದಿಟ್ಟು, ಯಾವುದೇ ಒಂದು ಸಮುದಾಯವನ್ನ ನಾವು ಅಪಕೀರ್ತಿ ಮಾಡಿ ಈ ದೇಶ ಉದ್ಧಾರ ಆಗಲ್ಲ. ಈ ದೇಶ ಉದ್ಧಾರ ಆಗ್ಬೇಕು ಅಂದ್ರೆ ನೂರ ನಲವತ್ತು ಕೋಟಿ ಜನರು ದೇಶವಾಸಿಗಳು ನಮ್ಮವರೇ, ಈ ದೇಶದ ಪ್ರಜೆಗಳು ಅಂತ ಹೇಳಿ ನಾವು ಪರಸ್ಪರ ಗೌರವ ಕೊಟ್ಟು ಆ ಎಲ್ಲಾ ದೇಶವಾಸಿಗಳನ್ನ ಅಭಿವೃದ್ಧಿಗೊಳಿಸಿದ್ರೆ ಮಾತ್ರ ದೇಶ ಅಭಿವೃದ್ಧಿ ಆಗ್ತದೆ. ಇಲ್ಲಾಂದ್ರೆ ಯಾವ ಕಾರಣಕ್ಕೂ ಈ ದೇಶ ಅಭಿವೃದ್ಧಿ ಆಗೋ.